ನಮಸ್ತೆ. ಗುಲಾಬಿ ಹೂಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಣ ಅಂತ ಬಂದಿದ್ದೀನಿ. ಈಗಾಗಲೇ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀನಿ, ಆದರೂ ಅದರಾಚೆಗೂ ಸಾಕಷ್ಟು ವಿಚಾರಗಳು ಇರುತ್ತವೆ. ಹಾಗಾಗಿ ಅವುಗಳನ್ನು ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ಳೋ ಆಸೆ. ಈ ಫೆಬ್ರವರಿ ಮಾಯೆಯಲ್ಲೇ ಸಾಕಷ್ಟು ಕೋಟ್ಯಾಂತರ ಗುಲಾಬಿಗಳು ಮಾರುಕಟ್ಟೆಯಲ್ಲಿ ಖರೀದಿಗೆ ಒಳಪಡುವಂಥದ್ದನ್ನು ಕಾಣಬಹುದು. ವಿಭಿನ್ನ ಆಯಾಮಗಳನ್ನು ಇಟ್ಕೊಂಡು ಪ್ರತಿಯೊಂದು ಹೂವಿನ ಬಣ್ಣ ಒಂದು ಆಧಾರದ ಮೇಲೆ ಹೂವನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಕಾಲ ಬಂದಿದೆ ಈಗ. ನಮ್ಮ ಭಾವನೆಗೆ ಪೂರಕವಾಗಿ ಹೂವುಗಳು ಸಂದೇಶಗಳನ್ನು ನೀಡುತ್ತವೆ. ಹಾಗಾಗಿ ಒಂದೊಂದು ಹೂವಿನ ಬಣ್ಣವು, ನಾನು ಹೇಳಿದ ಎಲ್ಲ ಹೂಗಳನ್ನು ನಾನು ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ಹಾಗಾಗಿ ಕೆಲವೊಂದು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋ ಪ್ರಯತ್ನ. ಪೀಚ್ ಬಣ್ಣದ ಗುಲಾಬಿಯನ್ನು ಪ್ರಾಮಾಣಿಕತೆ, ಸ್ನೇಹ, ಕೃತಜ್ಞತೆಯ ಸಂಕೇತವಾಗಿ ನೀಡಬಹುದು. ಇದನ್ನು ಸ್ನೇಹಿತರು, ವ್ಯವಹಾರದಲ್ಲಿ ನಿಷ್ಠೆಯಿಂದ ಇರುವವರಿಗೆ ನೀಡಬಹುದು. ಇನ್ನು ಬಿಳಿ ಬಣ್ಣದ ಗುಲಾಬಿಯನ್ನು ನಿಷ್ಠೆ, ಮುಗ್ಧತೆ ಮತ್ತು ಪರಿಶುದ್ಧತೆಯ ಸಂಕೇತವಾಗಿ, ಯುವ ಪ್ರೀತಿಯ ಸಂಕೇತವಾಗಿ ಬಿಳಿ ಗುಲಾಬಿಯನ್ನು ನೀಡಬಹುದು. ಇನ್ನು ಆನೆ ದಂತದ ಬಣ್ಣವನ್ನು ಹೋಲ್ತಕ್ಕಂಥ ಗುಲಾಬಿಯನ್ನು ಮೋಡಿ ಆಕರ್ಷಣೆಗೆ, ಪರಿಪೂರ್ಣತೆಗೆ, ಚಿಂತನಾಶೀಲತೆಯನ್ನು ಇದು ಪ್ರತಿನಿಧಿಸ್ತದೆ. ಪ್ರಣಯವಲ್ಲದೆ, ಪ್ರೀತಿಯಲ್ಲದೆ ಕಾಳಜಿ ವಹಿಸುವ ಆಪ್ತರಿಗೆ ಈ ದಂತವರ್ಣದ ಗುಲಾಬಿಯನ್ನು ನೀಡಬಹುದು. ಇನ್ನು ಹಸಿರು ಗುಲಾಬಿಯನ್ನು ಹೆಚ್ಚಿನ ಬೆಳವಣಿಗೆಗೆ, ಅಂದರೆ ನಾವು ಹೆಚ್ಚು ಏನಾದರೂ ಸಾಧನೆ ಮಾಡಿದವ್ರಿಗೆ, ಮತ್ತು ಅವರ ಎನರ್ಜಿ, ಅವರ ಶಕ್ತಿ, ಅವರು ಯಾವುದೇ ಸಾಧನೆಯಲ್ಲಿ ಯಾವುದೇ ಭಯವಿಲ್ಲದೆ ತನ್ನ ಕೆಲಸದಲ್ಲಿ ಮುನ್ನುಗ್ಗುವಂತಹ ಶಕ್ತಿಯನ್ನು ಪಡೆದವರಿಗೆ ಅದು ಚೈತನ್ಯದ ಕುರುಹಾಗಿ ನೀಡುವಂಥದ್ದು ಹಸಿರು ಗುಲಾಬಿ. ಇದನ್ನು ಶ್ರೀಮಂತಿಕೆಯ, ಔದಾರ್ಯ, ಸಮೃದ್ಧಿಯನ್ನು ಸಂಕೇತಿಸ್ತದೆ. ಇನ್ನು ನೀಲಿ ಬಣ್ಣ ನಿಗೂಢತೆ, ಸಾಧಿಸಲಾಗದನ್ನು ಸಾಧಿಸುವ ಕುರುವಾಗಿದೆ. ನಾವೇನನ್ನಾದರೂ ಮಾಡಲಿಕ್ಕಾಗಲ್ಲ ಅಂತ ಅಂದರೆ ಈ ನೀಲಿ ಗುಲಾಬಿ ನೀಡೋದ್ರ ಮೂಲಕ ಅದನ್ನು ನೀವು ಸಾಧಿಸ್ತೀರಾ. ಅಸಾಧಾರಣ ಪ್ರತಿಭೆ ಮತ್ತು ಅನನ್ಯ ಬೆಳವಣಿಗೆಯನ್ನು ಈ ನೀಲಿ ಗುಲಾಬಿ ಪ್ರತಿನಿಧಿಸುತ್ತೆ. ಇನ್ನು ಲ್ಯಾವೆಂಡರ್ ಬಣ್ಣದ ಗುಲಾಬಿ ಅತೀಂದ್ರಿಯತೆಯ ಸಂಕೇತ ಮತ್ತು ಮೊದಲ ನೋಟದಲ್ಲೇ ಪ್ರೀತಿ ಅಂಕುರಿಸುವುದಾದರೆ ಈ ರೀತಿಯ ಬಣ್ಣದ ಗುಲಾಬಿ ನೀಡುವ ಮೂಲಕ ನಿಮ್ಮ ಪ್ರೀತಿಯನ್ನು ತೋರಿಸಬಹುದು. ಇನ್ನು ಕಿತ್ತಳೆ ಬಣ್ಣ ಉತ್ಸಾಹಭರಿತವಾದಂತಹ ಬಣ್ಣ. ಇದು ಭವಿಷ್ಯದಲ್ಲಿ ಸಾಕಷ್ಟು ನಿರೀಕ್ಷೆಗಳನ್ನು ಹೊಂದಿರುವವರು ಈ ರೀತಿಯ ಗುಲಾಬಿ ನೀಡುವ ಮೂಲಕ ತಮ್ಮ ಪ್ರೀತಿಯನ್ನು ತೋರಿಸಬಹುದು. ಕಪ್ಪು ಬಣ್ಣದ ಗುಲಾಬಿ ಸಾಕಷ್ಟು ಸಕಾರಾತ್ಮಕ ಗುಣಗಳನ್ನು ಹೊಂದಿದೆ. ಹೊಸ ಹೊಸ ಸವಾಲುಗಳನ್ನು ಬದುಕಿನಲ್ಲಿ ಕೈಗೊಳ್ಳುವವರು ಈ ಕಪ್ಪು ಬಣ್ಣದ ಗುಲಾಬಿ ನೀಡುವ ಮೂಲಕ ಭರವಸೆ ಮತ್ತು ಧೈರ್ಯವನ್ನು ನೀಡಬಹುದು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.